ವೈದಿಕ ಸಾಹಿತ್ಯದ ಪ್ರಕಾರ ಈ ವಿಶ್ವವನ್ನು ಲೋಕತ್ರಯ ಎಂದು ಕರೆಯುತ್ತಾರೆ. ಈ ಮೂರು ಕ್ಷೇತ್ರಗಳನ್ನು ತ್ರಿಲೋಕ ಅಂದರೆ ಸ್ವರ್ಗ, ಮರ್ತ್ಯ ಮತ್ತು ಪಾತಾಳ ಎಂದು ಕರೆಯುತ್ತಾರೆ. ನಮಸ್ಕಾರ, Dharma Sampada ವಾಹಿನಿಗೆ ಸ್ವಾಗತ. ಈ ಲೋಕಗಳನ್ನು ಭಗವದ್ಗೀತೆಯಲ್ಲಿ ಈ ರೀತಿಯಾಗಿ ವಿವರಿಸುತ್ತಾರೆ. ಮೊದಲನೆಯದಾಗಿ ಊರ್ಧ್ವಲೋಕ ಅಂದರೆ ಮೇಲಿನ ಪ್ರಪಂಚಗಳು. ಎರಡನೆಯದಾಗಿ ಮಧ್ಯಲೋಕ ಅಂದರೆ ಮಧ್ಯಮ ಪ್ರಪಂಚ. ಮೂರನೆಯದಾಗಿ ಅಧಲೋಕ ಅಂದರೆ ಕೆಳಗಿನ ಪ್ರಪಂಚ ಎಂದು ಉಲ್ಲೇಖಿಸಿದ್ದಾರೆ. ಭೂಮಿಯ ಮೇಲಿನ ಮಾನವರು ಮಧ್ಯಂತರ ಪ್ರಪಂಚದ ಅಥವಾ ಮಧ್ಯಮ ಪ್ರಪಂಚದ ಆರಂಭದಲ್ಲಿ ನೆಲೆಸಿದ್ದಾರೆ. ಅಸಂಖ್ಯಾತ ಬ್ರಹ್ಮಾಂಡಗಳಲ್ಲಿ ಪ್ರತಿಯೊಂದು ಬ್ರಹ್ಮಾಂಡವು 14 ಗ್ರಹಗಳ ವ್ಯವಸ್ಥೆಗಳನ್ನು ಒಳಗೊಂಡಿದೆ. ಈ 14 ಗ್ರಹಗಳ ವ್ಯವಸ್ಥೆಗಳನ್ನು 14 ಲೋಕಗಳೆಂದೂ ಕರೆಯುತ್ತಾರೆ. ಇವುಗಳಲ್ಲಿ 6 ಲೋಕಗಳು ಭೂಮಿಯ ಮೇಲೆ ಮತ್ತು 7 ಲೋಕಗಳು ಭೂಮಿಯ ಕೆಳಗೆ ಇವೆ. ಭೂಮಿ ಮತ್ತು ಭೂಮಿಯ ಮೇಲಿನ ಪ್ರಪಂಚಗಳನ್ನು ವ್ಯಾಹೃತಿಗಳು ಎಂದು ಕರೆಯುತ್ತಾರೆ. ಭೂಮಿಯ ಕೆಳಗಿನ 7 ಪ್ರಪಂಚಗಳನ್ನು ಪಾತಾಳ ಎಂದು ಕರೆಯುತ್ತಾರೆ. ನಾವು ಈ ಭೂಲೋಕವನ್ನು ತೊರೆದ ನಂತರ ಗ್ರಹಗಳ ವ್ಯವಸ್ಥೆಯಲ್ಲಿ ಮೇಲಕ್ಕೆ ಕೆಳಕ್ಕೆ ಹೋಗುತ್ತೇವೆ. ನಾವು ಧರ್ಮನಿಷ್ಠರಾಗಿದ್ದರೆ ಉನ್ನತ ಗ್ರಹಗಳ ವ್ಯವಸ್ಥೆ ಕಡೆಗೆ ಹೋಗುತ್ತೇವೆ. ಅದೇ ನಾವು ದುಷ್ಟರಾಗಿದ್ದರೆ ಕೆಳಗಿನ ಪಾತಾಳ ಲೋಕಕ್ಕೆ ಹೋಗುತ್ತೇವೆ. 7 ಮೇಲಿನ ಲೋಕಗಳು ಸತ್ಯಲೋಕ, ತಪಲೋಕ, ಜನಲೋಕ, ಮಹಾರ್ಲೋಕ, ಸ್ವರಲೋಕ, ಭುವರ್ಲೋಕ, ಬುರಲೋಕ. ಕೆಳಗಿನ 7 ಲೋಕಗಳು ತಲಲೋಕ, ವಿತಲಲೋಕ, ಸುತಲಲೋಕ, ತಲಾತಲ ಲೋಕ, ಮಹಾತಲ ಲೋಕ, ರಸಾತಲ ಲೋಕ, ಪಾತಾಳ ಲೋಕ. ಸತ್ಯಲೋಕ ಅತ್ಯುನ್ನತ ಗ್ರಹವೆಂದರೆ ಸತ್ಯಲೋಕ ಅಥವಾ brahmalok. ಅಲ್ಲಿ ಈ ಬ್ರಹ್ಮಾಂಡದ ಪ್ರಧಾನ ವ್ಯಕ್ತಿ ಬ್ರಹ್ಮನು ವಾಸಿಸುತ್ತಾನೆ. ಬ್ರಹ್ಮಲೋಕದಲ್ಲಿ ಜೀವನದ ಅದ್ಭುತ ಸ್ಥಿತಿಯನ್ನು ನಾವು ಲೆಕ್ಕ ಹಾಕಲೂ ಸಾಧ್ಯವಿಲ್ಲ. ಇದು ಸತ್ಯದ ವಾಸಸ್ಥಾನ. ಇದನ್ನು ಸಮಾಧಿ ಎಂದು ಕರೆಯುತ್ತಾರೆ. ಅತ್ಯುನ್ನತ ಮಟ್ಟದ ಅರಿತ ಆತ್ಮವು ಬ್ರಹ್ಮನನ್ನು ಶಾಶ್ವತವಾಗಿ ಒಟ್ಟಿಗೆ ಸೇರಿಸುವ ಸ್ಥಳ. ಇಲ್ಲಿ ದುಃಖ, ವೃದ್ಧಾಪ್ಯ, ಮರಣ, ಪುನರ್ಜನ್ಮ ಇರುವುದಿಲ್ಲ. ತಪೋಲೋಕ. ತಪೋಲೋಕ ಎಂದರೆ ಇಲ್ಲಿ ಕಠೋರ ತಪಸ್ಸು ಮಾಡಿದವರು ಮಾತ್ರ ಇರುತ್ತಾರೆ. ತಪೋಲೋಕದಲ್ಲಿ ಈ ಭೌತಿಕ ಪ್ರಪಂಚದ ವಿನಾಶ ನಾಶವಾದಾಗ ತಪೋಲೋಕದಲ್ಲಿ ವಿನಾಶವಿಲ್ಲ. ಇಲ್ಲಿ ಸನತ, ಸನಕ, ಸನಂದನ, ಸನಾತನ ಎಂಬ 4 ಕುಮಾರರು ನಿವಾಸವಾಗಿದ್ದಾರೆ. ಇವರು ವಿಷ್ಣುವಿನ ಮೊದಲ ಅವತಾರ ಮತ್ತು ಭಗವಂತನ ಜ್ಞಾನಶಕ್ತಿಯನ್ನು ಪ್ರತಿನಿಧಿಸುತ್ತಾರೆ. ಈ ಕುಮಾರರು ಅಮರರು ಮತ್ತು ಸಾರ್ವತ್ರಿಕ ಸಮಯ ಸಂಪೂರ್ಣ ಅವಧಿಯವರೆಗೆ ಬದುಕುತ್ತಾರೆ. ಆದರೆ ಇವರು 5 ವರ್ಷ ವಯಸ್ಸಿನ ಮಕ್ಕಳ ನೋಟವನ್ನು ಹೊಂದಿದ್ದಾರೆ. ಅವರ ಶುದ್ಧ ಸ್ವಭಾವದಿಂದ ಅವರು brahmalok ಮತ್ತು ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಸುಲಭವಾಗಿ ಪ್ರವೇಶಿಸುತ್ತಾರೆ. ಜನಲೋಕ.
ಜನಲೋಕದಲ್ಲಿ ಜ್ಞಾನೋದಯವನ್ನು ದೇವರ ಪ್ರತಿಜ್ಞೆ ಎಂದು ಕರೆಯುತ್ತಾರೆ. ಈ ಮಟ್ಟವನ್ನು ತಲುಪುವವರು ವಿಶಿಷ್ಟವಾಗಿ ಅಸಾಧಾರಣ ವೈದ್ಯರು ಅಥವಾ ಆಧ್ಯಾತ್ಮಿಕ ಶಿಕ್ಷಕರು. ಮುಂದುವರೆದ ವಿಕಸನದೊಂದಿಗೆ ದೈವಿಕ ಋಷಿಗಳು ಮತ್ತು ಆತ್ಮಗಳ ಜಗತ್ತು ಎಂದು ಕರೆಯಲ್ಪಡುವ ಜನಲೋಕವು ಬ್ರಹ್ಮದೇವರ ವಂಶಸ್ಥರು ವಾಸಿಸುವ ಸ್ಥಳ ಎಂದು ನಂಬಲಾಗುತ್ತದೆ. ಅಂದರೆ ಬ್ರಹ್ಮನ ಮಾನಸಪುತ್ರರು ವಾಸಿಸುವ ಸ್ಥಳ. ಮಹರ್ಲೋಕ. ಮಹರ್ಲೋಕವು ಮಹಾನ್ ಸಂತರು ಮತ್ತು ಋಷಿಗಳ ಮತ್ತೊಂದು ನಿವಾಸವಾಗಿದೆ. ಇಲ್ಲಿ ಭೃಗು ಮುನಿ ಮತ್ತು ಮಾರ್ಕಂಡೇಯರಂತಹ ಮಹಾನ್ ಪೌರಾಣಿಕ ಋಷಿಗಳು ತಲುಪಬಹುದಾದ ಕ್ಷೇತ್ರವಾಗಿದೆ. ಅವರು ಅದ್ಭುತವಾದ ತಿಳುವಳಿಕೆಯನ್ನು ಹೊಂದಿದ್ದಾರೆ ಮತ್ತು ದೇವರು ಅಥವಾ ದೇವತೆಗಳಂತೆಯೇ ಪರಿಗಣಿಸಬಹುದು. ಅಂದರೆ ತಮ್ಮ ಕರ್ಮದ ಮೂಲಕ ಆತ್ಮವು ಸತ್ಯಲೋಕದವರೆಗೆ ಎತ್ತರಕ್ಕೆ ಹೋಗಬಹುದು ಮತ್ತು ಬ್ರಹ್ಮನ ಸಹವರ್ತಿಯಾಗಬಹುದು ಅಥವಾ ದೇವತೆಗಳ ಮಟ್ಟಕ್ಕೆ ಇಳಿಯಬಹುದು. ಸ್ವರಲೋಕ. ಈ ಕ್ಷೇತ್ರವನ್ನು ಸ್ವರ್ಗ ಎಂದೂ ಸಹ ಕರೆಯುತ್ತಾರೆ. ಇಲ್ಲಿ ದೇವತೆಗಳ ರಾಜ ಇಂದ್ರನು ತನ್ನ ಸಹೋದರರು ಮತ್ತು ಸಹಚರಿಯೊಂದಿಗೆ ಆಳ್ವಿಕೆ ನಡೆಸುತ್ತಾನೆ. ಅವನ ಪರಿವಾರವು ದೇವತೆಗಳು, ಗಂಧರ್ವರು, ಅಪ್ಸರೆಯರು, ಮರುತರರು, ವಸುಗಳು ಮತ್ತು ಇತರ ದೈವಿಕ ಜೀವಿಗಳನ್ನು ಒಳಗೊಂಡಿದೆ. ಒಳ್ಳೆಯ ಗುಣವನ್ನು ಹೊಂದಿರುವ ವ್ಯಕ್ತಿಗಳು ಮಾತ್ರ ಪಾಪ ಮತ್ತು ಅಜ್ಞಾನದಿಂದ ಮುಕ್ತವಾದ ಈ ಕ್ಷೇತ್ರವನ್ನು ಪ್ರವೇಶಿಸಬಹುದು. ಭುವರ್ಲೋಕ. ಈ ಲೋಕದಲ್ಲಿ ಮಾನವರಿಗಿಂತ ಒಂದು ಹಂತದಲ್ಲಿರುವ ಅರೆ ದೈವಿಕ ಜೀವಗಳ ವಾಸಸ್ಥಾನವಾಗಿದೆ. ಅವರು ದೇವತೆಗಳಿಗೆ ವಿವಿಧ ರೀತಿಯಲ್ಲಿ ಸಹಾಯ ಮಾಡುತ್ತಾರೆ. ಅವರು ಸೇವೆಯಲ್ಲಿ ಮುನ್ನಡೆಯುವ ಮೂಲಕ ಅವರು ದೇವಮಾನವರಾಗಬಹುದು ಅಥವಾ ಆನಂದದಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಭೂಲೋಕದಲ್ಲಿ ಮಾನವರಾಗಿ ಜನಿಸಬಹುದು. ಭುವರ್ಲೋಕವನ್ನು ಭೂಲೋಕದಲ್ಲಿ ಜನಿಸಿದವರು ಎಂದು ವಿವರಿಸಲಾಗಿದೆ. ಆದರೆ ಇದು ಸಾಂಕೇತಿಕವಾಗಿ ಅವರ ಜೀವನದಲ್ಲಿ ತೃಪ್ತಿಯನ್ನು ಕಂಡುಕೊಂಡವರನ್ನು ಪ್ರತಿನಿಧಿಸುತ್ತದೆ. ಭುವರ್ಲೋಕವು ವಾತಾವರಣ ಮತ್ತು ಜೀವಶಕ್ತಿಯಿಂದ ತುಂಬಿರುವ ನೈಜ ಪ್ರದೇಶವಾಗಿದೆ. ಜ್ಯೋತಿಷ್ಯ ಸಂಪ್ರದಾಯದ ಪ್ರಕಾರ ಇದು ಕೊನೆಯ ಮೂರು ಪೂರ್ವಜರು ವಾಸಿಸುವ ಭೂಮಿ ಮತ್ತು ಚಂದ್ರನ ನಡುವಿನ ಪರಿವರ್ತನೆಯ ಸ್ಥಳವಾಗಿದೆ. ಭೂಲೋಕ. ನಾವು ವಾಸಿಸುತ್ತಿರುವ ಗ್ರಹಗಳ ವ್ಯವಸ್ಥೆಯನ್ನು ಭೂಲೋಕ ಎಂದು ಕರೆಯುತ್ತಾರೆ. ನೀವು ನಿಮ್ಮನ್ನು ರಜೋಗುಣಗಳಲ್ಲಿ ಇರಿಸಿಕೊಂಡರೆ ನೀವು ಈ ಭೂಲೋಕದಲ್ಲಿಯೇ ಇರುತ್ತೀರಿ ಮತ್ತು ನೀವು ತಮೋಗುಣದಿಂದ ಸೋಂಕಿಗೆ ಒಳಗಾಗಿದ್ದರೆ ಮತ್ತೆ ನೀವು ಕೆಳದರ್ಜೆಯ ಜೀವನಕ್ಕೆ ಹೋಗುತ್ತೀರಿ. ಅದೋ ಲೋಕಗಳು ಅಥವಾ ಕೆಳಗಿನ ಪ್ರಪಂಚಗಳು. ಕೆಳಗಿನ ಪ್ರಪಂಚಗಳು ತುಂಬಾ ಕತ್ತಲೆಯಿಂದ ಕೂಡಿದೆ. ಇಲ್ಲಿ ಸೂರ್ಯನ ಬೆಳಕು ಇರುವುದಿಲ್ಲ. ಇದರಿಂದಾಗಿ ಹರಳುಗಳು ಮತ್ತು ರತ್ನಗಳ ರೂಪದಲ್ಲಿ ಕೃತಕವಾಗಿ ಬೆಳಗುತ್ತವೆ. ಸೂರ್ಯನ ಬೆಳಕು ಈ ಗ್ರಹಗಳನ್ನು ತಲುಪದ ಕಾರಣ ಸಮಯವನ್ನು ಹಗಲು ರಾತ್ರಿಗಳಾಗಿ ವಿಂಗಡಿಸಲಾಗುವುದಿಲ್ಲ. ಇದರಿಂದಾಗಿ ಸಮಯದಿಂದ ಉಂಟಾಗುವ ಭಯವಿಲ್ಲ. ಈ ಗ್ರಹಗಳಲ್ಲಿ ದೈತ್ಯರು, ದಾನವರು, ಪ್ರಾಣಿಗಳು, ನಿವತ ಕವಚಗಳು, ರಾಕ್ಷಸರು, ಉರಗರು, ಆಧ್ಯಾತ್ಮಿಕವಾಗಿ ಮುಕ್ತಿಯ ಚಿಂತನೆ ಇಲ್ಲದೆ ಭ್ರಾಂತಿಯ ಭೌತಿಕ ಭೋಗಗಳಲ್ಲಿ ತೊಡಗಿರುವವರು ನಿವಾಸಿಯಾಗಿದ್ದಾರೆ. ಇಲ್ಲಿಯ ಎಲ್ಲ ನಿವಾಸಿಗಳು ಅಮೃತಗಳಲ್ಲಿ ಸ್ನಾನ ಮಾಡುತ್ತಾರೆ. ಅದು ಅವರನ್ನು ಯಾವುದೇ ಆತಂಕ ಅಥವಾ ದೈಹಿಕ ಕಾಯಿಲೆಗಳಿಂದ ಮುಕ್ತಗೊಳಿಸುತ್ತದೆ. ಜೊತೆಗೆ ದೈಹಿಕ ವಯಸ್ಸಾದ ಯಾವುದೇ ಚಿಹ್ನೆಗಳಿರುವುದಿಲ್ಲ. ಈ ಕೆಳಗಿನ ಪ್ರದೇಶಗಳನ್ನು ಬಿಲಾ ಸ್ವರ್ಗಗಳು ಅಥವಾ ಭೂಗತ ಸ್ವರ್ಗಗಳು ಎಂದು ಕರೆಯುತ್ತಾರೆ. ಈ ಕೆಳಗಿನ ಪ್ರಪಂಚಗಳು ಸ್ವರ್ಗವನ್ನು ಒಳಗೊಂಡಿರುವ ಬ್ರಹ್ಮಾಂಡದ ಮೇಲಿನ ಪ್ರದೇಶಗಳಿಗಿಂತ ಹೆಚ್ಚು ಶ್ರೀಮಂತವಾಗಿದೆ ಎಂದು ವಿವರಿಸಲಾಗಿದೆ. ಇಲ್ಲಿಯ ಜೀವನವು ಸಂತೋಷ, ಸಂಪತ್ತು ಮತ್ತು ಐಷಾರಾಮಿಯಾಗಿದೆ. ಯಾವುದೇ ದುಃಖವಿಲ್ಲ. ಪಾತಾಳದ ನೈಸರ್ಗಿಕ ಸೌಂದರ್ಯವು ಮೇಲಿನ ಪ್ರಪಂಚಗಳನ್ನು ಮೀರಿಸುವಂತದ್ದಾಗಿದೆ. ಅಧೋಲೋಕದಲ್ಲಿರುವ 7 ಪ್ರಪಂಚಗಳನ್ನು ತಿಳಿಯೋಣ ಬನ್ನಿ. ಮೊದಲನೆಯದಾಗಿ ಅತಲ. ಅತಲ ಲೋಕದಲ್ಲಿ ಮಾಯಾದಾನವನ ಮಗನಾದ ಬಾಲ ಎಂಬ ರಾಕ್ಷಸನಿದ್ದಾನೆ. ಅವನು 96 ರೀತಿಯ ಅತೀಂದ್ರಿಯ ಶಕ್ತಿಯನ್ನು ಸೃಷ್ಟಿಸಿದನು. ಕೆಲವು ತಥಾಕಥಿತ ಯೋಗಿಗಳು ಮತ್ತು ಸ್ವಾಮಿಗಳು ಇಂದಿಗೂ ಜನರನ್ನು ವಂಚಿಸಲು ಈ ರೀತಿಯ ಅತೀಂದ್ರಿಯ ಶಕ್ತಿಗಳನ್ನು ಉಪಯೋಗಿಸುತ್ತಾರೆ. ರಾಕ್ಷಸ ಬಲ 3 ವಿಧದ ಸ್ತ್ರೀಯರನ್ನು ಸೃಷ್ಟಿಸಿದನು. ಅವರನ್ನು ಸೈರಿನಿ, ಕಾಮಿನಿ ಮತ್ತು ಪುಷಲಿ ಎಂದು ಕರೆಯುತ್ತಾರೆ. ಅತಲ ಲೋಕವು ಭ್ರಮೆಯ ಜಗತ್ತನ್ನು ಪ್ರತಿನಿಧಿಸುತ್ತದೆ. ಅಲ್ಲಿ ವಾಸ್ತವ ಸತ್ಯ ಅಡಗಿರುತ್ತದೆ. ಇಲ್ಲಿನ ಮಹಿಳೆಯರು ಹಂಬಲವನ್ನು ಪ್ರೇರೇಪಿಸುವ ಭಾವನೆಗಳ ಸಂಕೇತಗಳು, ಮನಸ್ಸನ್ನು ವಶಪಡಿಸಿಕೊಳ್ಳುತ್ತವೆ ಮತ್ತು ತಮ್ಮನ್ನು ಸ್ವಾರ್ಥಿ, ಇಂದ್ರಿಯ ಮತ್ತು ದುರಾಸೆಯನ್ನುಂಟು ಮಾಡುತ್ತವೆ. ವಿತಲ ಲೋಕ. ವಿತಲ ನಿವಾಸಿಗಳು ಅಜ್ಞಾತ ಸ್ಥಿತಿಯಲ್ಲಿ ವಾಸಿಸುತ್ತಾರೆ. ಅವರು ಸಾಮಾನ್ಯವಾಗಿ ಯಶಸ್ವಿ ವ್ಯಕ್ತಿಗಳಾಗಿದ್ದಾರೆ. ಆದರೆ ಆಧ್ಯಾತ್ಮಿಕ ಬೆಳವಣಿಗೆಯು ಅಸ್ತಿತ್ವದಲ್ಲಿದೆ ಎಂಬುದನ್ನು ನಂಬುವುದಿಲ್ಲ. ಅವರು ತಮ್ಮ ಪ್ರಜ್ಞೆಯಲ್ಲಿ ವಾಸಿಸುವ ಭೂತಗಳ ಬಗ್ಗೆ ತಿಳಿದಿದ್ದರೂ ತಪ್ಪುಗಳು ಮಾಡಲು ತುಂಬಾ ಒಳ್ಳೆಯವರೆಂದು ಭಾವಿಸುತ್ತಾರೆ. ವಿತಲ ಲೋಕವು ಶಕ್ತಿಶಾಲಿ ಸರ್ಪಗಳು ಮತ್ತು ನಾಗಗಳ ವಾಸಸ್ಥಾನವೆಂದು ನಂಬಲಾಗುತ್ತದೆ. ಸುತಲ ಲೋಕ ಇದು ಅಸುರರ ಕ್ಷೇತ್ರವಾಗಿದೆ. ಅವರು ದೇವತೆಗಳನ್ನು ವಿರೋಧಿಸುತ್ತಾರೆ. ಸುತಲ ಲೋಕವನ್ನು ರಾಕ್ಷಸರ ಮುಖ್ಯಸ್ಥನಾದ ರಾಜ ಬಲಿ ಆಳುತ್ತಾನೆ. ಈ ಪ್ರದೇಶದಲ್ಲಿ ಜನರು ತಮ್ಮ ತಪ್ಪುಗಳಿಂದ ಕಲಿಯಲು ಸಮರ್ಥರಾಗಿದ್ದಾರೆ. ಆದ್ದರಿಂದ ಬಲಿಯನ್ನು ಮಹಾವಿಷ್ಣು ಆಶೀರ್ವದಿಸುತ್ತಾರೆ. ಮಹಾಬಲಿ ರಾಜ ಅತ್ಯಂತ ಧರ್ಮನಿಷ್ಠ ರಾಜನೆಂದು ಪರಿಗಣಿಸಲಾಗುತ್ತದೆ. ಈಗಲೂ ಸಹ ವಾಸವಾಗಿದ್ದಾನೆ. ಮಹಾಬಲಿ ರಾಜನು ಪರಮಪುರುಷನಾದ ವಾಮನದೇವನಿಂದ ತನ್ನ ತೀವ್ರವಾದ ಭಕ್ತಿಯ ಸೇವೆಯಿಂದ ಪೂಜಿಸುತ್ತಾನೆ. ತಲಾತಲ.
ತಲಾತಲ ಲೋಕವನ್ನು ಮಾಯ ಎಂಬ ದಾನವ ರಾಕ್ಷಸನು ಆಳುತ್ತಾನೆ. ತಲಾತಲ ಪ್ರಪಂಚವು ಮಾಂತ್ರಿಕ ಮಾಯೆಯ ಕ್ಷೇತ್ರವಾಗಿದೆ. ಇದರರ್ಥ ಭ್ರಮೆ. ಅಲ್ಲಿ ವಾಸ್ತವದ ಸತ್ಯವನ್ನು ಮರೆಮಾಡಲಾಗಿದೆ. ಇಲ್ಲಿಯ ರಾಕ್ಷಸರು ಯಾವಾಗಲೂ ಭೌತಿಕವಾಗಿ ಸಂತೋಷವಾಗಿರುತ್ತಾರೆ. ಆದರೆ ಅವರು ಯಾವ ಸಮಯದಲ್ಲೂ ಆಧ್ಯಾತ್ಮಿಕ ಸಂತೋಷವನ್ನು ಸಾಧಿಸಲು ಸಾಧ್ಯವಿಲ್ಲ. ಇದರ ಪರಿಣಾಮವಾಗಿ ಇಲ್ಲಿಯ ಜೀವಿಗಳು ಜಗಳ ಮತ್ತು ಹಠಮಾರಿಯಾಗಿದ್ದಾರೆ. ಮಾಯೆಯನ್ನು ಎಲ್ಲಾ ಮಾಯಾವಿಗಳ ಗುರುಗಳೆಂದು ಕರೆಯಲಾಗುತ್ತದೆ. ಅವರು ವಾಮಾಚಾರದ ಶಕ್ತಿಯನ್ನು ಆಹ್ವಾನಿಸಬಹುದು. ಮಹಾತಲ ಲೋಕ ಇದು ಹಾವುಗಳ ಸಾಮ್ರಾಜ್ಯ. ಇಲ್ಲಿ ಸಾವಿರಾರು ಹೆಡೆಗಳನ್ನು ಹೊಂದಿರುವ ಅನೇಕ ಹಾವುಗಳಿವೆ. ಮಹಾತಳವು ಕದ್ರುವಿನ ವಂಶಸ್ಥರಾದ ಅನೇಕ ಹೆಡೆಯ ಹಾವುಗಳ ವಾಸಸ್ಥಾನವಾಗಿದೆ. ಅವರು ಯಾವಾಗಲೂ ತುಂಬಾ ಕೋಪವುಳ್ಳವರಾಗಿರುತ್ತಾರೆ. ಕುಹಕ, ತಕ್ಷಕ, ಕಾಲಿಯ ಮತ್ತು ಹುಸೇನ ಇವು ಪ್ರಮುಖವಾದ ದೊಡ್ಡ ಹಾವುಗಳು. ಮಹಾತಲದಲ್ಲಿರುವ ಹಾವುಗಳು ಭಗವಾನ್ ವಿಷ್ಣುವಿನ ವಾಹನವಾದ ಗರುಡನ ಭಯದಿಂದ ಯಾವಾಗಲೂ ತೊಂದರೆಗೊಳಗಾಗುತ್ತಾರೆ. ರಸಾತಲ. ರಸತಲವು ಬಲವಾದ ರಾಕ್ಷಸರು, ಅಸುರರು ಮತ್ತು ಸರ್ಪಗಳ ವಾಸಿಸುವ ಕತ್ತಲೆಯ ಮತ್ತು ಮಸುಕಾದ ಸ್ಥಳವಾಗಿದೆ. ದಿತಿ ಮತ್ತು ಧನುವಿನ ರಾಕ್ಷಸ ಪುತ್ರರ ವಾಸಸ್ಥಾನ ಎಂದು ಹೇಳಲಾಗುತ್ತದೆ. ಅವರನ್ನು ಪಾನಿಗಳು, ನಿವಾತ ಕವಚಗಳು, ಕಾಲೇಯರು ಮತ್ತು ಹಿರಣ್ಯಪುರವಾಸಿಗಳೆಂದು ಕರೆಯುತ್ತಾರೆ. ಹುಟ್ಟಿನಿಂದಲೇ ಅವರು ಶಕ್ತಿಶಾಲಿಗಳು, ಕ್ರೂರರು ಮತ್ತು ಅವರ ತಮ್ಮ ಶಕ್ತಿಯ ಬಗ್ಗೆ ಹೆಮ್ಮೆ ಪಡುತ್ತಾರೆ. ಪಾತಾಳ. ಪಾತಾಳ ಲೋಕವು ಅತ್ಯಂತ ಕಡಿಮೆ ಮಟ್ಟದ ಅರಿವು ಹೊಂದಿರುವ ಲೋಕ. ಇಲ್ಲಿಯ ನಿವಾಸಿಗಳು ಹಗೆತನ, ತಿರಸ್ಕಾರ ಮತ್ತು ಕ್ರೋಧದಿಂದ ತುಂಬಿದ್ದಾರೆ. ಇದು ಸರ್ಪಗಳ, ನಾಗಗಳ ಮತ್ತು ದುಷ್ಟ ಶಕ್ತಿಗಳೊಂದಿಗೆ ಸಂಪರ್ಕ ಹೊಂದಿದೆ. ನಾಗಗಳ ಈ ಪ್ರದೇಶವನ್ನು ಹಾವುಗಳ ರಾಜ ವಾಸುಕಿ ಆಳುತ್ತಾನೆ. ವಾಸುಕಿಯ ತಲೆ ಮೇಲಿನ ರತ್ನವು ಜ್ಞಾನವನ್ನು ಪ್ರತಿನಿಧಿಸುತ್ತದೆ. ಪಾತಾಳ ಲೋಕವನ್ನು ನಾಗಲೋಕ ಎಂದೂ ಸಹ ಕರೆಯುತ್ತಾರೆ. ಅಲ್ಲಿ ಅನೇಕ ರಾಕ್ಷಸ ಸರ್ಪಗಳಿವೆ. ನಾಗಲೋಕದ ಗುರುಗಳಾದ ಶಾಂಕ, ಕುಲಿಕ, ಮಹಾಶಂಕ, ಶ್ವೇತ, ಧನಂಜಯ ಅವರಲ್ಲಿ ಪ್ರಮುಖರು ವಾಸುಕಿ. 100 ಅಥವಾ ಸಾವಿರಾರು ಹೆಡೆಗಳುಳ್ಳ ಸರ್ಪಗಳಿವೆ. ಈ ಸರ್ಪಗಳ ಹೆಡೆಯ ಮೇಲೆ ಬೆಲೆಬಾಳುವ ರತ್ನಗಳಿಂದ ಅಲಂಕರಿಸಲಾಗಿದೆ ಮತ್ತು ರತ್ನಗಳಿಂದ ಹೊರಹೊಮ್ಮುವ ಬೆಳಕು ಭೂಗತ ಸ್ವರ್ಗಗಳನ್ನು ಸಂಪೂರ್ಣವಾಗಿ ಬೆಳಗಿಸುತ್ತದೆ. ಈ 14 ಲೋಕಗಳು ನಮ್ಮ ಪ್ರಜ್ಞೆಯ ಸ್ಥಿತಿ ಅಥವಾ ಆತ್ಮದ ಅಸ್ತಿತ್ವದ ಆಯಾಮಗಳ ಸ್ವಯಂ ಸಾಕ್ಷಾತ್ಕಾರದ ಕಡೆಗೆ ಅದರ ಪ್ರಯಾಣದಲ್ಲಿದೆ. ಈ ಲೋಕಗಳು ಪ್ರಜ್ಞೆಯ ವಿವಿಧ ಹಂತಗಳನ್ನು ತಿಳಿಸುತ್ತದೆ. ನಮ್ಮ ಶಕ್ತಿಯುತ ವ್ಯವಸ್ಥೆಯೊಳಗೆ ಒಳ್ಳೆಯ ಮತ್ತು ಕೆಟ್ಟ ಎರಡೂ ಸ್ಥಿತಿಗಳಿಂದ ಮಾಡಲ್ಪಟ್ಟಿದೆ. ಒಟ್ಟಿನಲ್ಲಿ ಹೇಳುವುದಾದರೆ, ನಿಮ್ಮ ಒಳ್ಳೆಯ ಕರ್ಮದಿಂದ ನೀವು ಉನ್ನತ ಕ್ಷೇತ್ರಗಳ ಅಂದರೆ ಮೇಲಿನ ಪ್ರಪಂಚಗಳಿಗೆ ನಿಮ್ಮ ಆತ್ಮವು ಚಲಿಸುತ್ತದೆ. ಅದೇ ನಿಮ್ಮ ಕೆಟ್ಟ ಕರ್ಮಗಳಿಂದ ನಿಮ್ಮ ಆತ್ಮವು ಪಾತಾಳಕ್ಕೆ ಇಳಿಯುತ್ತದೆ. ಇದಿಷ್ಟು ಬ್ರಹ್ಮಾಂಡದ ತ್ರಯಲೋಕದ ವೈಶಿಷ್ಟ್ಯತೆಗಳು.